ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ Siri ಕನ್ನಡದಿ. ಸ್ನೇಹಿತರೆ, ಈಗ ಆಲ್ರೆಡಿ ನಾವು kset result ಕುರಿತು ಒಂದು ವಿಶೇಷವಾದಂತಹ ಸೆಷನ್ನ ಮಾಡಿದ್ವಿ. ಸೊ ಜೊತೆ ಜೊತೆಗೆ ರೀಸೆಂಟ್ ಪಾಸಾದಂತಹ kset ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಬಹುದಾ ಎಂಬ ಹಲವಾರು ಅನುಮಾನಗಳನ್ನು ಪರಿಹಾರ ನೀಡಲಿಕ್ಕೆ ಅಂತೇಳಿ ಒಂದು ಸೆಷನ್ನ ಮಾಡಿದ್ದೆ. ಸೊ ಆ ಒಂದು ಸೆಷನಲ್ಲಿ ತುಂಬ ವಿಶೇಷವಾಗಿ ಹೇಳಿದಂಥ ವಿಷಯ ಯಾವುದಂದರೆ ರಿಸಲ್ಟ್ ಕುರಿತು ಹೇಳಿದ್ದೆ. ಸೊ ರಿಸಲ್ಟ್ಸ್ ಕುರಿತು ನಾನು ಶನಿವಾರ ವಿಡಿಯೋ ಮಾಡಿದ್ದೆ. ಶನಿವಾರವೇ kset result ಬಂದಿರೋದು ವಿಶೇಷವಾಗಿ ನಮ್ಮ ಚಾನಲ್ನಿಂದ ಅಧಿಕೃತ ಮಾಹಿತಿಯನ್ನು ನಾವು ಹೇಳ್ತಿದ್ದೀವಿ ಅನ್ನೋದಕ್ಕೆ ಸಾಕ್ಷಿಯಾಗುತ್ತೆ. ಹಾಗೆ ರೀಸೆಂಟ್ ಪಾಸ್ ಆದಂಥ ಅಭ್ಯರ್ಥಿಗಳು ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಬಹುದಾ ಅಂತ ಕೇಳಿದ್ರಿ. ಸೊ ಅದಕ್ಕೂ ಕೂಡ ನಾನು ಹೇಳಿದ್ದೆ ಹಾಕಬಹುದು. ಸೊ ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡಿ, ಹಾಕ್ರಿ ಅಂತಲೇ ಹೇಳಿದ್ದೆ. ಹಾಗೆ ಈ ಅರ್ಜಿ ಸಲ್ಲಿಸುವಂಥ ದಿನಾಂಕ ವಿಸ್ತರಣೆ ಆಗುವಂಥ ಸಾಧ್ಯತೆ ತುಂಬ ಇದೆ ಅಂತ ಕೂಡ ಹೇಳಿದ್ದೆ. ಈಗ ಆಲ್ರೆಡಿ ಕೂಡ ಅದನ್ನು ಕೂಡ ವಿಸ್ತರಿಸಲಾಗಿದೆ. ಸೊ ಎರಡು ಪ್ರಮುಖ ಮಾಹಿತಿಗಳು ಅಧಿಕೃತವಾದಂಥ ಮಾಹಿತಿಗಳು. ಸೊ ಅದನ್ನು ನಾವು ಈ ಮೊದಲೇ Siri kannada channel ವತಿಯಿಂದ ಹೇಳಿದ್ದೇವೆ. ಸೊ ಇಷ್ಟೆಲ್ಲ ಮಾಹಿತಿಗಳನ್ನು ಅಧಿಕೃತವಾಗಿ ಹೇಳಿದಾಗಲೂ ಕೂಡ ಒಂದಿಷ್ಟು ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಅನುಮಾನವಿದೆ. ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರೀಸೆಂಟ್ ಪಾಸ್ ಆದಂತಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾ? ಸಲ್ಲಿಸಿದರೆ ಇನ್ ಟೈಮ್ ಒಳಗೆ ನಾವು ಸರ್ಟಿಫಿಕೇಟನ್ನು ಸರ್ಟಿಫಿಕೇಟನ್ನು ಕೇಯುವುದರಿಂದ ಪಡಿಬಹುದಾ ಎಂಬ ಎಲ್ಲ ಮಾಹಿತಿಗಳ ಕುರಿತು ಇವತ್ತು ಕೂಡ ವಿಶೇಷವಾದಂಥ ಮಾಹಿತಿಗಳನ್ನು ತಮ್ಮೊಟ್ಟಿಗೆ ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ಇಲ್ಲಿ ತಿಳ್ಕೊತೀರಾ. ಹಾಗೆ ವಿಶೇಷವಾಗಿ ಅಧಿಕೃತ ಮಾಹಿತಿಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ತಿದ್ದೀರಿ, ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ ಎಷ್ಟಾಗಿತ್ತಂದರೆ ಈ ಮೊದಲು ಎಂಟನೇ ತಾರೀಕು ಅಂತ ಹೇಳಿದರು. ಸೊ ಇವಾಗ ಹನ್ನೊಂದನೇ ತಾರೀಕಿನವರೆಗೂ ಕೂಡ ಈ ಒಂದು ಅರ್ಜಿ ಸಲ್ಲಿಸುವಂಥ ದಿನಾಂಕವನ್ನು ಕೊನೆದಾಗಿಸಿದ್ದಾರೆ. ಎಷ್ಟು? ಹನ್ನೊಂದನೇ ತಾರೀಕು ಅಂದರೆ ನಾಳೆಯೇ ಕೊನೆ ದಿನಾಂಕವಾಗಿದೆ. ಸೊ ರೀಸೆಂಟಾಗಿ ಕ್ವಾಲಿಫೈ ಆದಂಥ ಎಲ್ಲ ಒಂದು kset ಅಭ್ಯರ್ಥಿಗಳು ಕೂಡ ಈ ಇದಕ್ಕೆ ಅರ್ಜಿ ಸಲ್ಲಿಸಿ. ಯಾಕಂದರೆ ಇವಾಗ ಅವರ ಹಿಂದಿನ ವೇಳಾಪಟ್ಟಿ ಪ್ರಕಾರ ಜನವರಿ ಮೂವತ್ತೊಂದು ಲಾಸ್ಟ್ ಆಗಿತ್ತು. ಈ ಹಿಂದಿನ ಹಳೆಯ ವೇಳಾಪಟ್ಟಿ ಪ್ರಕಾರ ಅವರ ಎಲ್ಲ ಪ್ರೋಸೆಸ್ ಮುಗಲಿಕ್ಕೆ ಜನವರಿ ಮೂವತ್ತನೇ ತಾರೀಕೇನಾಗತ್ತೆ ಅಂದರೆ ಕೊನೆ ದಿನಾಂಕವಾಗಿತ್ತು. ಇವಾಗ ಅರ್ಜಿ ಸಲ್ಲಿಸುವ ದಿನಾಂಕವನ್ನೇ ವಿಸ್ತರಣೆ ಮಾಡಿರೋದ್ರಿಂದ ಈ ಒಂದು ಎಲ್ಲ ಪ್ರೋಸೆಸ್ ಮುಗಲಿಕ್ಕೆ ಅವರಿಗೆ ಫೆಬ್ರವರಿ ಒಂದನೇ ವಾರ ಅಥವಾ ಎರಡನೇ ವಾರದವರೆಗೂ ಕೂಡ ಏನಾಗುತ್ತೆ ಅಂದರೆ ವಿಸ್ತರಣೆ ಆಗುತ್ತಾ ಹೋಗುತ್ತೆ. ಯಾಕಂದರೆ ಇಲ್ಲಿ ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ವಿಶೇಷವಾಗಿ ಹದಿಮೂರಿಂದ ಹದಿನಾಲ್ಕನೇ ತಾರೀಕಾಗುತ್ತೆ. ಹದಿಮೂರಿಂದ ಹದಿನಾಲ್ಕನೇ ತಾರೀಕಿನ ಒಳಗಡೆ ನಾವೇನು ಮಾಡ್ಬೋದಂದರೆ ಈ ಒಂದು ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಪ್ರಕಟಣೆ ಮಾಡುವಂಥ ದಿನಾಂಕವಾಗಿರುತ್ತೆ. ಸೊ ಹೀಗಾಗಿ ಪ್ರತಿಯೊಂದು ಡೇಟ್ ಕೂಡ ಇಲ್ಲೇನಾಗುತ್ತೆ ಅಂದರೆ ವಿಸ್ತರಣೆ ಆಗುತ್ತಾ ಹೋಗುತ್ತೆ. ಹೀಗಾಗಿ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೊನೆಯ ಹಂತ ಯಾವುದಂದರೆ ಕೌನ್ಸಿಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡಿರುವಂಥ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸುವ ದಿನಾಂಕ. ಇದು ಫೆಬ್ರವರಿ ಒಂದನೇ ವಾರ ಅಥವಾ ಎರಡನೇ ವಾರದವರೆಗೆ ಏನಾಗುವುದಂದರೆ ವಿಸ್ತರಣೆ ಮಾಡಬಹುದು. ಸೊ ಕಾಲೇಜು ಶಿಕ್ಷಣ ಇಲಾಖೆಯು ಕೂಡ ವಿಶೇಷವಾಗಿ ಈಗ ರೀಸೆಂಟ್ ಪಾಸಾದಂಥ kset ಅಭ್ಯರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಇದವರೊಟ್ಟಿಗೆ ಅವರು ಕೂಡ ಮಾತುಕತೆಯನ್ನು ಮಾಡ್ತಿರ್ತಾರೆ. ಏಕೆಂದರೆ ಸರ್ಟಿಫಿಕೇಟ್ ಇಶ್ಯೂ ಆತಂದರೆ ಈ ಒಂದು ಹೊಸದಾದಂಥ ಅಭ್ಯರ್ಥಿಗಳು ಕೂಡ ಅವಕಾಶಗಳನ್ನು ಕೊಡಬೇಕಾಗುತ್ತೆ. ಸೊ ಹೀಗಾಗಿ ಯಾರೆಲ್ಲ ರೀಸೆಂಟ್ kset pass ಆಗಿರಲ್ಲ ಅವರು ಕೂಡ ಈ ಒಂದು ಅತಿಥಿ ಉಪನ್ಯಾಸಕರಿಗೆ ನೇಮಕಾತಿ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ನ ಹಾಕಿ, ಯಾರು ಬಿಡೋಕೆ ಹೋಗಬೇಡಿ, ಎಲ್ಲರೂ ಹಾಕಿ. ಸೊ ಕ್ವಾಲಿಫೈ ಆದರೆ ಆಗಿರ್ತೀರಾ, ಆಗಿಲ್ಲ ಅಂದರೆ ಆಗಿಲ್ಲ ಅಷ್ಟೇ. ಬಟ್ ಸರ್ಟಿಫಿಕೇಟ್ ಬಂದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನೀವು ಅರ್ಜಿ ಹಾಕೋದನ್ನು ಕಳ್ಕೊಂಡ್ರೆ ಮುಂದಿನ ಒಂದು ವರ್ಷದವರೆಗೂ ಕೂಡ ಈ ಒಂದು ಅವಕಾಶಕ್ಕಾಗಿ ನೀವು ಕಾಯಬೇಕಾಗುತ್ತೆ ಮತ್ತು ಒಂದು ವರ್ಷಕ್ಕೆ ನೀವು ಮೂರು ಅಂಕಗಳನ್ನು ಗಳಿಸ್ತೀರಿ. ಸೊ ಈ ಅವಕಾಶವನ್ನು ಕಳ್ಕೊಂಡ್ರೆ ಮೂರು ಅಂಕಗಳನ್ನು ಜೊತೆಗೆ ನೀವು ಕಳ್ಕೊತೀರಾ. ಹೀಗಾಗಿ ವಿಶೇಷವಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರೀಸೆಂಟ್ kset pass ಆದಂಥ ಅಭ್ಯರ್ಥಿಗಳು ಸರ್ಟಿಫಿಕೇಟ್ ಇಶ್ಯೂ ಆಗಿ ಯಾರೇ ಯಾವುದೇ ರೀತಿ ಗೊಂದಲ ಬೇಡ. ಈ ಒಂದು ಎಲ್ಲ ಹೋಲ್ ಪ್ರೊಸೆಸ್ ಮುಗಿದ್ರ ಒಳಗಡೆ ಆಗಿ ಕೆಇದವರಿಂದ ನಾವು kset ಸರ್ಟಿಫಿಕೇಟನ್ನು ನಾವು ತೆಗೆದುಕೊಂಡಿರ್ತೇವೆ. ಸೊ ಹೀಗಾಗಿ ಆ ರೀತಿ ಯಾವುದೇ ರೀತಿ ಗೊಂದಲ ಬೇಡ. ಸೊ ಕೆಇದವರು ಕೂಡ ಈ ಕುರಿತು ಎಲ್ಲ ಒಂದು ಪ್ರೊಸೆಸ್ನ ನೋಡ್ಕೊಳ್ತಿರ್ತಾರೆ. ಹೀಗಾಗಿ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರೀಸೆಂಟ್ ಕ್ವಾಲಿಫೈ ಆಗುವಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಅವಕಾಶ ಸಿಗಲಿ ಎಂಬ ಕಾರಣಕ್ಕೆ ಅವರು ರಿಸಲ್ಟ್ ಕೂಡ ಬೇಗನೆ ಬಿಟ್ಟಿರ್ತಾರೆ. ಸೊ ಅದೇ ರೀತಿಯಾಗಿ ಸರ್ಟಿಫಿಕೇಟ್ ಕೂಡ ಬೇಗನೆ ನಮಗೆ ಸಿಗಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಸೊ ಹೀಗಾಗಿ ಯಾರು ಕೂಡ ರೀಸೆಂಟ್ ಪಾಸಾದಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಲಾರದೆ ಅವಂಚಿತ ಆಗಕ್ಕೆ ಹೋಗಬೇಡಿ. ಹೀಗಾಗಿ ಈ ಕೂಡಲೇ ನಾಳೆ ಕೊನೆ ದಿನಾಂಕವಾಗಿರುತ್ತೆ, ಅಪ್ಲಿಕೇಶನ್ನ ಹೋಗಿ ಹಾಕ್ಕೊಳ್ಳಿ. ಇನ್ನು ಸರ್ಟಿಫಿಕೇಟ್ ವಿಷಯ ಕುರಿತು ಕೆಇದವರಿಂದ ಅಧಿಕೃತ ಮಾಹಿತಿಗಳನ್ನು ಪಡೆದು ಮುಂದಿನ ಸೆಷನ್ನಲ್ಲಿ ಆ ಒಂದು ವಿಷಯದ ಕುರಿತು ತಮ್ಮೊಟ್ಟಿಗೆ ಮಾಹಿತಿಗಳನ್ನು ಹಂಚಿಕೊಳ್ತೇನೆ. ಸೊ ಇದೇ ರೀತಿಯಾಗಿ ಅಧಿಕೃತ ಮಾಹಿತಿಗಳಿಗಾಗಿ Siri ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನೀವು ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಪಡಿಬಹುದು ಅಂತ ಹೇಳ್ತಾ ಈ ಒಂದು ಸೆಷನ್ ವಿಶೇಷವಾಗಿ ರೀಸೆಂಟ್ ಪಾಸಾದಂತಹ kset ಅಭ್ಯರ್ಥಿಗಳಿಗೆ ಮತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕುವಂಥ ಅಭ್ಯರ್ಥಿಗಳಿಗಾಗಿತ್ತು. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳನ್ನು ಕೊಡ್ತೇನೆ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.